ಅನ್ನದಾನಾತ ಮಹಾದಾನಂ ವಿದ್ಯಾದಾನ ಮತಪರಃ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂತ ವಿದ್ಮಹ. ದಾನದಲ್ಲಿ ಅನ್ನದಾನ ಮೇಲಾಗಿರುವುದು ನಿಜ. ಅದಕ್ಕಿಂತ ಮಿಗಿಲಾದ ದಾನ ಯಾವುದು ಅಂತ ಕೇಳಿದ್ರೆ ವಿದ್ಯಾದಾನ ಅಂತ ಹೇಳ್ತಾರೆ. ಅನ್ನದಾನ ಕ್ಷಣಿಕವಾದಂಥ ತೃಪ್ತಿ ನೀಡಿದರೆ ವಿದ್ಯಾದಾನ ಜೀವನ ಪರ್ಯಂತರವಾದಂಥ ತೃಪ್ತಿ ನೀಡ್ತದ ತೃಪ್ತಿ ನೀಡ್ತದ ಅಂತ ತೃಪ್ ದಾನವನ್ನು ಮಾಡಿ ಇವತ್ತು ನಿವೃತ್ತಿಯಾಗಿ ಇಲ್ಲಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಕುಳಿತಿರುವ ನಾನು ಅಂದರೆ ಶ್ರೀ ನೀಲಕಂಠಯ್ಯ ಬಿ ಹಿರೇಮಠ್, ಜಿಲ್ಲಾ ಸಂಚಾಲಕರು, ಮತ್ತು ಗುರುನಾಥ್ ಔಂಠಿ ಇವರೇನಪ್ಪಾ ಅಂತಂದ್ರೆ ರಾಜ್ಯ ಸಂಚಾಲಕರು ಮತ್ತು ಜಿಲ್ಲಾ ಪ್ರಧಾನ ಸಂಚಾಲಕರು ಕೂಡ. ತದನಂತರ ನಮ್ಮ ಮಲ್ಲಿಕಾರ್ಜುನ ಅವರು, ಮಲ್ಲಿಕಾರ್ಜುನ ಚಟ್ನಳ್ಳಿ ಅವರು ಕೂಡ ಜಿಲ್ಲಾ ಸಂಚಾಲಕರು, ಮತ್ತು ವಿಠಲ್ ಕುಂಬಾರ್ ಅವರು ನಮ್ಮ ಕಾರ್ಯದರ್ಶಿಗಳು, ಮತ್ತು ನಮ್ಮ ವಸಂತ ಫುಲಾರಿ ಅವರು ಕೂಡ ಪ- ನಮ್ಮ ಹಿರಿಯರು, ಪ್ರಧಾನ ಸಂಚಾಲಕರು, ಮತ್ತು ಇನ್ನು ನಾಗಪ್ಪ ನೆಲಗಿ ಅವರು ಕೂಡ, ಅವರು ಕೂಡ ಜಿಲ್ಲಾ ಸಂಚಾಲಕರು. ಈ ಒಂದು ಹಾ ಇನ್ನು ಮಲ್ಲಿಕಾರ್ಜುನ ಛೇತ್ರಿ ಅವರು ಕೂಡ ಏನಪ್ಪಾ ಅಂತಂದ್ರೆ ನಮ್ಮ ಹಿರಿಯರು. ಈ ಒಂದು ನೌಕರರ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಲ್ಲಿ ಅಡಿಯಲ್ಲಿ ದಿನಾಂಕ ಒಂದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯಂದು ನಾವೇನಪ್ಪಾ ಅಂತಂದ್ರೆ ಸುಮಾರು ಒಂದು ಸಾವಿರ ಅಥವಾ ಹನ್ನೆರಡು ನೂರು ಜನ ಸೇರಿಕೊಂಡು ಮುಂಜಾನೆ ಹತ್ತು ಗಂಟೆಗೆ ನಾವು ಬಸವಣ್ಣ ಅನ್ನೋ ಮೂರ್ತಿಗೆ ಏನಪ್ಪಾ ಅಂತ ಮಾಲಾರ್ಪಣೆಯನ್ನು ಮಾಡಿ ಮತ್ತು ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ಪಾದಯಾತ್ರೆ ಮುಖಾಂತರ ಜಿಲ್ಲಾ ಆ, ಅಧಿಕಾರಿಗಳ ಕಚೇರಿಯ ಆ, ಮುಂದೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆವು. ಕಪ್ಪು ಬಟ್ಟಿ ಕಟ್ಟಿಕೊಂಡು ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆವು. ಕಾರಣ, ನಾವು ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿಯಾಗಿದ್ದ ನೌಕರರಾಗಿದ್ದು, ನಮಗೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದ ಅನುಸಾರ ಡಿಸಿಆರ್ಜಿ ಕಮ್ಯುಟೇಷನ್, ಗಳಿಕೆ ರಜೆ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಆರ್ಥಿಕವಾಗಿ ಬಹಳಷ್ಟು ವಂಚಿತರಾಗಿದ್ದೇವೆ ಮತ್ತು ನಷ್ಟವಾಗಿದೆ. ಈ ದಿಸೆಯಲ್ಲಿ ನಾವುಗಳು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೇಲಿನ ಅವಧಿಯಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ರಾಜ್ಯ ಮಟ್ಟದ ನಮ್ಮ ಪ್ರಧಾನ ಸಂಚಾಲಕರಾದಂಥ ಶ್ರೀ ಷಣ್ಮುಖಯ್ಯವರ ನೇತೃತ್ವದಲ್ಲಿ ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸುಮಾರು ಹನ್ನೆರಡು ಸಾವಿರ ಜನವನ್ನು ಸೇರಿಸಿಕೊಂಡು ನಾವು ಬೃಹತ್ ಸಮಾವೇಶವನ್ನು ಕಲು ಬೆಂಗಳೂರು ಮಹಾನಗರದಲ್ಲಿ ಮಾಡಿದ್ದೇವೆ, ಫ್ರೀಡಂ ಪಾರ್ಕಿನಲ್ಲಿ ಮಾಡಿದ್ದೇವೆ.
ಒಟ್ಟಾರೆ ನಾವು ಮಾಡುವ ಒಂದು ಪ್ರ ಪ್ರತಿಭಟನೆಯ ಉದ್ದೇಶ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಮ್ಮನ್ನು ಎಲ್ಲ ರಾಜ್ಯದ ಸರ್ಕಾರಿ ನೌಕರರಿಗೆ ಏಳನ ಏಳನೇ ವೇತನ ಆಯೋಗ ಜಾರಿಗೆ ಮಾಡಿದೆ. ಆದರೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೆಂಟು ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಮಧ್ಯದಲ್ಲಿ ಈ ಮಧ್ಯದಲ್ಲಿ ನಾವು ಅನೇಕ ಸರ್ಕಾರಿ ನೌಕರರು ನಿವೃತ್ತಿ ಆಗಿದ್ದೇವೆ. ಆದರೆ ನಮಗೆ ಆ ನಿವೃತ್ತಿ ಆದ ಸಮಯದಲ್ಲಿ ನಮಗೆ ಆರ್ಥಿಕತೆಯನ್ನು ಆರನೇ ವೇತನ ಆಯೋಗದ ಪ್ರಕಾರ ಕೊಟ್ಟಿದ್ದಾರೆ. ಒಂದು ಕಡೆ ಸರ್ಕಾರ ಹೇಳುತ್ತದೆ ಒಂದು ಏಳು ಎರಡ್ ಸಾವಿರ ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ಜಾರಿ ಮಾಡಿ ಆದೇಶಿಸಿದೆ. ಆದರೆ ಆ ಮಧ್ಯದಲ್ಲಿ ನಾವು ಎಲ್ಲ ಜನ ಎಲ್ಲ ನೌಕರರು ನಾವೆಲ್ಲ ನಿವೃತ್ತಾಗಿ ಇವತ್ತು ಮನೆಗೆ ಹೋಗಿದ್ದೇವೆ. ಆದರೆ ನಮಗೆ ಏಳನೇ ವೇತನ ಆಯೋಗದಲ್ಲಿ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ನಮಗೆ ಒಂದು ವ್ಯತ್ಯಾಸ ಕೊಟ್ಟಿದೆ. ಆದರೆ ನಾವು ಈಗಾಗಲೇ ನಾವು ಪಡೆದಿದ್ದು ಕೇವಲ ಹದಿನೇಳು ಪರ್ಸೆಂಟ್, ಇನ್ನು ಬರಬೇಕಾಗ್ಯದು ಹತ್ತು ಪಾಯಿಂಟ್ ಐವತ್ತು. ಹತ್ತು ಪಾಯಿಂಟ್ ಐವತ್ತರಲ್ಲಿ ಸರಿಸಮಾನವಾದಂಥ ಡಿ ಗ್ರೂಪದಿಂದ ಮತ್ತು ಮೇಲ್ದರ್ಜೆ ಹುದ್ದೆಯವರಿಗೆ ಸುಮಾರು ಎಂಟು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೆ ನಮ್ಮ ಎಲ್ಲ ನಿವೃತ್ತ ನೌಕರರಿಗೆ ಒಂದು ಅನ್ಯಾಯ ಆಗಿದೆ. ಯಾಕಂದ್ರೆ ಒಂದ್ ಕಡೆ ಸರ್ಕಾರ ಹೇಳುತ್ತದೆ ಏಳನೇ ವೇತನ ಆಯೋಗ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡನೇ ಜಾರಿಗೆ, ಆ ಮಧ್ಯದಲ್ಲಿ ನಾವೆಲ್ಲ ಸರ್ಕಾರ ನಾವು ನಿವೃತ್ತ ಆಗಿದ್ದೇವೆ. ಆದರೆ ಆ ಆರ್ಥಿಕ ಸೌಲಭ್ಯಗಳನ್ನು ನಮಗೆ ಕೊಟ್ಟಿಲ್ಲ. ಆ ನೊಂದ ಆ ನಿವೃತ್ತ ನಾವೆಲ್ಲರೂ ಕೂಡಿಕೊಂಡು ಇವತ್ತ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮ ಈ ವಿಷಯವನ್ನು ಆ, ಕೊಟ್ಟಿದ್ದಾರೆ ಮತ್ತು ಜಿಲ್ಲಾ ಹಂತದಲ್ಲಿ ಎರಡು ಮೂರು ಸಭೆ ಮಾಡಿದ್ದಾರೆ. ಕೊನೆಯದಾಗಿ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಂದಿದ ನಿವೃತ್ತ ನೌಕರರು ಮತ್ತು ಅನೇಕ ಇವತ್ತ ಸೇವಾ ಸಂಸ್ಥೆದವರು ನಮಗೆ ಇವತ್ತ ಕಾಯಕ ಯೋಗಿ ಫೌಂಡೇಶನ್ದವರು ನಮ್ಮ ಸತ್ಯಾಗ್ರಹಕ್ಕೆ ಅವರು ಸಹ ಸಹಪಾಠಿಯಾಗಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಮತ್ತು ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಮತ್ತು ಜಿಲ್ಲಾ ಸಂಘದ ನೌಕರರ ರಾಜು ಲೇಂಗ್ಟಿಯವರು ಸರ್ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹತ್ತು ಗಂಟೆಗೆ ನಾವೆಲ್ಲರೂ ಕೂಡಿಕೊಂಡು ನಾವು ಕೇವಲ ಸತ್ಯಾಗ್ರಹ ಅಂದರೆ ಕೇವಲ ನಾವು ಆ, ದೊಡ್ಡ ಪ್ರಮಾಣದಲ್ಲಿ ಮಾಡುವುದಿಲ್ಲ. ಕಪ್ಪು ಬಟ್ಟೆ ಧರಿಸಿ ಯಾವುದೇ ಜೈಕಾರ ಇಲ್ಲದೆ ನಾವು ಡಿ ಸಿ ಕಚೇರಿಯ ಎದುರುಗಡೆ ಒಂದು ದಿನ ಒಂದು ಸತ್ಯಾಗ್ರಹ ಮಾಡಿ, ಆ ಸತ್ಯಾಗ್ರಹವನ್ನು ಮಾಡಿದಂತ ಒಂದು ಲಿಖಿತ ಒಂದು ಇದು ಆ- ಇದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್- ಸಲ್ಲಿಸಿ, ಇವತ್ತ ಸರ್ಕಾರ ಎಲ್ಲ ಜಿಲ್ಲಾದಿಂದ ನಾವು ಕೊಟ್ಟಂತ ಇದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬಹುದು, ಮಾಡುತ್ತಾರೆ ಅನ್ನುವ ಆಶಯವನ್ನು ಎಲ್ಲ ನನ್ನ ನಿವೃತ್ತ ಬಂಧುಗಳು ನಾವು ಇಟ್ಟುಕೊಂಡು.
ಒಂದು ಎರಡು ಮೂರು ತಿಂಗಳ ಅವಧಿಯಲ್ಲಿ ರಾಜ್ಯ ಸರ್ಕಾರ ಒಂದು ಹೇಳಿಕೆ ಮೇರೆಗೆ ನಾವು ಒಂದು ಮೂರು ಅಥವಾ ನಾಲ್ಕು ಸಭೆಯನ್ನು ಮಾಡಿ, ಮೂರು ಅಥವಾ ನಾಲ್ಕು ಸಭೆಯನ್ನು ಕರೆದು ಈ ಒಂದು ಸ್- ನಿವೃತ್ತಿ ನೌಕರರ ಒಂದು ಮನವೊಲಿಸುವಂತ ನಿಟ್ಟಿನಿಂದ ನಾನು ಒಂದು ಸಭೆಯನ್ನು ಕರೆದಿ ನೂರಾರು ಜನರನ್ನು ಒಗ್ಗೂಡಿ ಮುಂದೆ ಬ- ನಡೀತಕ್ಕಂಥ ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಮುಂದಿನ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ರಾಜ್ಯ ಮಟ್ಟದ ಒಂದು ಮಹಾ ಬೃಹತ್ ಪ್ರತಿಭಟನೆಯಲ್ಲಿ ಕಲಬುರಗಿ ಜಿಲ್ಲೆಯಿಂದ ನಾವು ಒಂದು ಐವತ್ತರವತ್ತು ಜನವನ್ನು ಕಲಬುರಗಿ ಜಿಲ್ಲೆಯಿಂದ ಹೋಗಿ ಅಲ್ಲಿ ಒಂದು ಅವರ ಒಂದು ಪ್ರತಿಭಟನೆಯಲ್ಲಿ ಕೂಡ ನಾವು ಪಾಲ್ಗೊಂಡಿದ್ದೇವೆ. ಈ ಒಂದು ಈ ಒಂದು ಸಂದರ್ಭದಲ್ಲಿ ನಮಗೆ ಆ- ಆಗಿರ್ತಕ್ಕಂಥ ಅನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ಅಲ್ಲಿ ಒಂದು ನಮ್ಮ ಕರೆಗೆ ಒಗ್ಗಟ್ಟು, ನಮ್ಮ ಸಂಘದ ಕರೆಗೆ ಒಗ್ಗಟ್ಟು ನಿವೃತ್ತ ನ್ಯಾಯಾಧೀಶರು ಕೂಡ ನಿವೃತ್ತ ನ್ಯಾಯಾಧೀಶರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದರು. ಅದಲ್ಲದೆ ಕರ್ನಾಟಕ ರಾಜ್ಯ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಪಿ ಷಡಕ್ಷಿಯವರು ಕೂಡ ಹಾಗೂ ನಮ್ಮ ನಮ್ಮ ನಿವ- ನಿವೃತ್ತ ನೌಕರರ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಭೈರಪ್ಪ ಅವರು ಕೂಡ ಇಲ್ಲಿ ಭಾಗಿಗಳಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ನಮ್ಮ ಜಿಲ್ಲೆಯ ವತಿಯಿಂದ ಅಥವಾ ರಾಜ್ಯದ ಕರ್ನಾಟಕ ನಿವೃತ್ತ ವೇದಿಕೆ ವತಿಯಿಂದ ಅವರಿಗೆ ನಾವು ಮನವಿ ಕೂಡ ಸಲ್ಲಿಸಿದ್ದೇವೆ.